ಎಲ್ಲರಿಗೂ ಹಾಯ್. ಹಿಂದಿನ ವಿಡಿಯೋನಲ್ಲಿ ಹೇಳಿದಾಗೆ ಆಲ್ರೆಡಿ ರಾತ್ರಿ 2:20 ಆಗೋಗ್ಬಿಟ್ಟಿದೆ.
ರಾತ್ರಿ
ನಾನು ಬೆಳಗ್ಗೆ ಬೇಗ ಬೇಗ ಎದ್ದು, ಬೆಳಗ್ಗೆ ಬೆಳಗ್ಗೆ ಎಲ್ಲ ರಾತ್ರಿಯೇ ಬೇಗ ಬೇಗ ಎದ್ದು ಹೊಸಲೆಲ್ಲ ತೊಳೆದು ರಂಗೋಲಿ ಬಿಡಿಸ್ತಾ ಇದ್ದೀನಿ.
ಮಾಡಮ್ಮ.
ನನ್ನ ಮಗಳು ನಾನು ಬಿಡಿಸ್ತೀನಿ ಬಿಡಿಸ್ತೀನಿ ಅಂತ ಹೇಳ್ತಾ ಇದ್ಲು. ನಾನು ಅವಳಿಗೋಸ್ಕರ ಅಂತಲೇ ಸಂಡೇ ಹೆಂಗಾದರೂ ಬಿಡಿಸ್ಕೊಂಡ್ಲಿ ಅಂತ ಅಂದು ಬಿಟ್ಬಿಡ್ತೀನಿ. ಅವಳಿಗೇನೋ ಒಂಥರ ಖುಷಿ, ರಂಗೋಲಿ ಹಾಕೋದು, ಅರಶಿನ ಕುಂಕುಮ ಇಡೋದು, ಊಟ ಬಡಿಸೋದು, ಬಟ್ಟೆ ತೊಳೆಯುವಾಗ ಹೆಲ್ಪ್ ಮಾಡೋದು, ಈ ಥರದ್ನೆಲ್ಲ ಹೆಣ್ಮಕ್ಳು ನಾವು ಹೇಳ್ಕೊಡ್ದಲೇ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡ್ಬಿಡ್ತಾರೆ. ನಾನು ಬೇಗ ಬೇಗ ಎಲ್ಲ ರಂಗೋಲಿ ಹಾಕಿ ಸ್ನಾನ ಎಲ್ಲ ಮುಗಿಸ್ಕೊಂಡು ನನ್ನ ಮೊದಲನೇ ಕೆಲಸ ಏನಂತ ಅಂದರೆ ಅಡುಗೆ ಮನೆಯಲ್ಲಿ ಸ್ಟವ್ವಿಗೆ ಪೂಜೆ ಮಾಡೋದು. ಇದೇ ನನ್ನ ಫಸ್ಟ್ ಕೆಲಸ ಯಾವಾಗಲೂ ಡೈಲಿ. ಅಡುಗೆ ಮನೆಯನ್ನು ನಾವು ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವೋ ಅಷ್ಟು ಒಳ್ಳೆಯದು. ಯಾಕೆಂದರೆ ಅನ್ನಪೂರ್ಣೇಶ್ವರಿ ನೆಲೆಸಿರುವಂತಹ ಸ್ಥಳ ಅಲ್ವಾ, ಅದಕ್ಕೆ. ಮತ್ತು ಇನ್ನೊಂದೇನೆಂದರೆ ನಾವು ಆರೋಗ್ಯಕರವಾದ ಆರೋಗ್ಯನ ಕಾಪಾಡ್ಕೊಳ್ಳೋದನ್ನು ಕೂಡ ನಾವು ಈ ಅಡುಗೆ ಮನೆಯಿಂದನೇ. ಹೊರನಾಡಲ್ಲಿರೋ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಒಂದು ಪುಟ್ಟದಾದ ಅಡುಗೆ ಮನೆ ಇದೆ. ಅಲ್ಲಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ ಅಂದರೆ ನಿಜವಾಗ್ಲೂ ಅಲ್ಲಿ ನೋಡಿ ಕಲಿಬೇಕು, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಅಲ್ಲಿ ಬಂದು ಹೋಗೋರಿಗೆ ಟೀ, ಕಾಫಿ, ಊಟ ಗೀಟ ಎಲ್ಲ ಅಲ್ಲಿ ಬಡಿಸೋದಿಲ್ಲ, ದೇವಸ್ಥಾನದ ಪಕ್ಕದಲ್ಲೇ ಇದೆ ಅಡುಗೆ ಮನೆ. ಇನ್ನೊಂದ್ಸಲ ಹೋದಾಗ ನೋಡ್ಕೊಂಡು ಬನ್ನಿ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಹೆಣ್ಮಕ್ಳಿಗೆ ಏನಂತಂದರೆ ನಾವು ನೀಟಾಗಿರೋದು, ಮನೇನ ಚೆನ್ನಾಗಿ ಇಟ್ಕೊಳ್ಳೋದು, ದೇವ್ರ ಪೂಜೆ ಮಾಡೋದು, ರುಚಿಯಾಗಿ ಅಡುಗೆ ಮಾಡೋದು, ಇದನ್ನೆಲ್ಲ ದೇವ್ರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು. ಊರಿಗೆ ಹೋಗೋ ಕಾರಣ ಮನೆಯಲ್ಲಿ ತುಂಬ ಅಂದರೆ ತುಂಬ ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ನೋಡಿ, ಇದು ನಮ್ಮನೆ ಗಣೇಶ.
ಈ ಕಡೆಯಿಂದ ಬಂದು
ಮತ್ತು ಪ್ರತಿಯೊಂದು ಹಬ್ಬಕ್ಕೂ ಮತ್ತು ಶುಕ್ರವಾರ ನಾನು ಹೊಸ್ಲು ಪೂಜೆ ಮಾಡೇ ಮಾಡ್ತೀನಿ. ಮತ್ತು ನನಗೆ ರಂಗೋಲಿ ಬಿಡಿಸೋದಂದರೆ ತುಂಬ ಇಷ್ಟ. ಸ್ಪೇಸು ಸ್ವಲ್ಪ ಕಮ್ಮಿ ಇರೋದ್ರಿಂದ ಎಷ್ಟಾಗುತ್ತೆ ಅಷ್ಟೇ ಬಿಡಿಸ್ತೀನಿ.
ಕೂತ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನಾನು ನನ್ನ ಮಗಳು ಇಬ್ಬರು ಸೇರಿ ಗಣಪತಿ ಶ್ಲೋಕಗಳನ್ನೆಲ್ಲ ಹೇಳಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಿಂದ ಹೊರಟ್ವಿ.
ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂದಿಗಳ ಪಾವನ.
ಟ್ರೈನ್ ಇದ್ದಿದ್ದು ಬೆಳಗ್ಗೆ 5 ಗಂಟೆಗೆ. ನಾವು ಬೈಕಲ್ಲೇ ಹೋದ್ವಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ. ನಮ್ಮ ರೋಡ್ ಫುಲ್ಲು ಲೈಟಿಂಗ್ಸ್ ಹಾಕಿದ್ರು ಗಣಪತಿ ಹಬ್ಬಕ್ಕೆ. ಬೆಳಗ್ಗೆ ಬೆಳಗ್ಗೆನೇ ಈ ಥರ ಎಲ್ಲ ಲೈಟಿಂಗ್ಸ್ ನೋಡಿ ಏನೋ ಒಂಥರ ಖುಷಿ ಆಯಿತು. ತುಂಬ ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ಇಲ್ಲಿ ಬೊಮ್ಮನಹಳ್ಳಿ ಸರ್ಕಲ್ನಲ್ಲಿ ಗಣಪತಿ ದೇವಸ್ಥಾನ ಇದೆ, ಅಲ್ಲೂ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ, ಇದೇ ಗಣಪತಿ ದೇವಸ್ಥಾನ.
ಮೆಜೆಸ್ಟಿಕ್ವರೆಗೂ ಬೈಕ್ ಪ್ರಯಾಣ ಆಯಿತು. ಈಗ ನಮ್ಮ ಪ್ರಯಾಣ ಟ್ರೈನಲ್ಲಿ. ನನ್ನ ಮಗಳು ಫುಲ್ ಅಂದರೆ ಫುಲ್ ಖುಷಿಯಾಗಿದ್ಲು. ಹಬ್ಬ ಬೇರೆ, ಅಜ್ಜಿ ತಾತ ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಟ್ರೈನಲ್ಲಿ ಬಂದು ಕೂತಿದ್ದ ತಕ್ಷಣವೇ ನಿದ್ದೆ ಸ್ಟಾರ್ಟ್ ಆಯಿತು. ರಾತ್ರಿ ಬೇರೆ ನಿದ್ದೆ ಇರಲಿಲ್ವಾ, ಹಾಗಾಗಿ ಎಲ್ಲರೂ ಒಂದೆರಡು ಅವರ್ ನಿದ್ದೆ ಮಾಡಿದ್ವಿ ಅನಿಸುತ್ತೆ. ಕಣ್ಬಿಡೋ ಅಷ್ಟರೊಳಗೆ ಅರಸೀಕೆರೆ ಬಂದಿತ್ತು ಆಲ್ರೆಡಿ. ಅರಸೀಕೆರೆಯಲ್ಲಿ ಚಿಕ್ಕ ತಿರುಪತಿ ಅನ್ನೋ ದೇವಸ್ಥಾನ ಇದೆ ತಿಮ್ಮಪ್ಪಂದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬೆಟ್ಟದ ಮೇಲಿದೆ. 1250 ಮೆಟ್ಲುಗಳಿದೆ ಅಲ್ಲಿ. ಇಲ್ಲಿ ಆಷಾಢ ಮಾಸದಲ್ಲಿ ಅಂದರೆ ಏಕಾದಶಿ ದಿನ ತುಂಬ ದೊಡ್ಡ ಜಾತ್ರೆ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಬೆಟ್ಟದ ಮೇಲಿರೋ ದೇವಸ್ಥಾನ ಯಾವಾಗಲೂ ಓಪನ್ ಇರೋದಿಲ್ಲ, ಜಾತ್ರೆನಲ್ಲಿ ಮಾತ್ರ ಓಪನ್ ಇರುತ್ತೆ. ನನ್ನ ಮಗಳು ಟೈಮ್ ಪಾಸ್ಗೆ ಅಂತಂದು ಡ್ರಾಯಿಂಗ್ ಬುಕ್ಕು, ಸ್ಕೆಚಸ್ ಎಲ್ಲ ತಂದಿದ್ಲು. ಅದನ್ನು ಮಾಡ್ತಾ ಇದ್ದಾಳೆ. ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟು ಟೈಮ್ ಪಾಸ್ ಮಾಡಿಸೋ ಬದಲು ಈ ಥರ ಕೊಟ್ಟರೆ ಅವರ ಕ್ರಿಯೇಟಿವಿಟಿನೂ ಜಾಸ್ತಿ ಆಗುತ್ತೆ, ಮೊಬೈಲ್ ನೋಡೋದು ತಪ್ಪತ್ತೆ. ಈ ಟ್ರೈನ್ ಜರ್ನಿ ಅಂದ್ರೇ ಸ್ವಲ್ಪ ಬೇಜಾರು. ಅವ್ರ ಜೊತೆ ನಾವು ಈ ಥರ ಕಾಲ ಕಳೆಯೋದ್ರಿಂದ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ನಮ್ಮ ಟ್ರೈನ್ ಜರ್ನಿ ಮುಗೀತು. ಈಗ ಅಲ್ಲಿಂದ ಇನ್ನೊಂದು ಬಸ್ ಹತ್ಕೊಂಡು ನಮ್ಮ ಮನೆದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರೋಡೆಲ್ಲ ಹೊಸ್ದಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. National highway Bangalore to Honnavar. ಇಲ್ಲಿ ಎಲ್ಲ ಬಸ್ಗಳೂ ಸ್ಟಾಪ್ ಕೊಡೋದಿಲ್ಲ, ಓನ್ಲಿ ಚಿಕ್ಕಮಗಳೂರು ಗಾಡಿಗಳು ಮಾತ್ರನೇ ಸ್ಟಾಪ್ ಕೊಡುತ್ತೆ. ಕೊನೆಗೂ ನಮ್ಮ ಮನೆದೇವರು ಇರೋ ಊರಿಗೆ ಬಂದಿದ್ದೀವಿ. ಬೆಟ್ಟತಳ್ಳಿ ಅಂತ ಊರ ಹೆಸರು. ಬೀರೂರು ಮತ್ತು ತರೀಕೆರೆ ಮಧ್ಯೆ ಇದೆ ಈ ಊರು. ತುಂಬ ಚೆನ್ನಾಗಿದೆ ಈ ಊರು. ಸಿಟಿನಲ್ಲಿದ್ದು ಬೇಜಾರಾದವ್ರಿಗೆ ಈ ಊರು ತುಂಬಾ ಇಷ್ಟ ಆಗುತ್ತೆ. ಈ ಊರಂತಲ್ಲ, ಹಳ್ಳಿಗಳು ತುಂಬ ಇಷ್ಟ ಆಗುತ್ತೆ. ನೋಡಿ, ಹಿಂದೆ ಎಲ್ಲ ಬೆಟ್ಟ ಇದೆ. ನೋಡಿ, ಈಗ ಏನು ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ಮನೆದೇವ್ರು ಇರೋ ದೇವಸ್ಥಾನ. ಹೊಂಬಾಳೆ ಲಕ್ಷ್ಮಿ ಅಂತ ದೇವ್ರ ಹೆಸರು. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಶಿವಮೊಗ್ಗಕ್ಕೆ ಹೋಗಬೇಕಾಗಿತ್ತು. ಅದಕ್ಕೆ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಿದ್ದೀವಿ ಬಸ್ಸಿಗೆ. ಹಿಂಗೆ ಇಲ್ಲಿ ಬಸ್ಸಿಗೆ ಕಾಯ್ತಾ ಇರಬೇಕಾದ್ರೆ ನೋಡಿ, ಇಲ್ಲಿ ಹಳ್ಳಿ ಕಡೆ ಎಲ್ಲ ಇದೇ ಥರನೇ ತಲೆ ಮೇಲೆಲ್ಲ ಇಟ್ಕೊಂಡು ಪೂಜೆ ಸಾಮಾನೆಲ್ಲ ಆ ಕಡೆ ತೋಟದ ಕಡೆನೋ ಗದ್ದೆ ಕಡೆನೋ ಇರೋ ಹುತ್ತಗಳಿಗೆ ಹಾಲು ಎರ್ಕೊಂಡು ಬರ್ತಾರೆ. ಮತ್ತು ಇಲ್ಲಿಂದ ಶಿವಮೊಗ್ಗ ಬಸ್ ಹತ್ಕೊಂಡು ಅಲ್ಲಿ ನಮ್ಮ ಮನೆಯವರ ಅಕ್ಕ ಮನೆಗೆಲ್ಲ ಹೋಗಿ ಅಲ್ಲಿ ಬಾಗಿನ ಕೊಡಬೇಕಾಗಿತ್ತು. ಅವ್ರಿಗೆ ಬಾಗಿನ ಎಲ್ಲ ಕೊಟ್ಟು, ಹೊಟ್ಟೆ ಬೇರೆ ತುಂಬ ಹಸಿತಾ ಇತ್ತು, ಅಲ್ಲೆಲ್ಲ ಊಟ ಮುಗಿಸ್ಕೊಂಡ್ವಿ. ಯಾಕಂದರೆ ಬೆಳಗ್ಗೆನೇ ಎದ್ದಿದ್ದು, ಜರ್ನಿ ಮಾಡಿದ್ದು, ಫುಲ್ ಅಂದರೆ ಫುಲ್ಲು ಟಯರ್ಡ್ ಆಗೋಗಿತ್ತು.
ಇವರು ನಮ್ಮ ಮನೆಯವರ ಅಕ್ಕ ಮತ್ತು ನಮ್ಮ ಅತ್ತೆ.
ಅಂದರೆ ನಮ್ಮ ಮನೆಯವ್ರ ಅಮ್ಮ. ಬಾಗ್ನ ಎಲ್ಲ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಡೋಣ ಅಂತ ಹೊರಟ್ವಿ. ಇವಳು ನನ್ನ ದೊಡ್ಡ ತಂಗಿ, ಆಗಲೇ ಕುತ್ಕೊಂಡಿದ್ಲಲ್ಲ ಅವಳು ಚಿಕ್ಕ ತಂಗಿ, ನಮ್ಮ ಚಿಕ್ಕಪ್ಪನ ಮಕ್ಕಳು. ಇವ್ರ ಮನೆಯಿಂದ ಹೊರಟಿದ್ದು ನೆಕ್ಸ್ಟ್ ನಾವು ಗಾಂಧಿ ಬಜಾರ್ಗೆ.
ಮಳೆ ಬಂದುಬಿಟ್ಟು ಫುಲ್ ಕೊಚ್ಚೆ ಆಗೋಗ್ಬಿಟ್ಟಿದೆ. ಹಿಂದೂ ಮಹಾಸಭಾ ಗಣಪತಿ ಬಿಡ್ತಾರೆ, ಆ ಟೈಮಲ್ಲಿ ಈ ಥರ ಇರಲ್ಲ ಈ ರೋಡು, ಫುಲ್ಲು ಕೇಸರಿಮಯ ಆಗೋಗಿರುತ್ತೆ. ತುಂಬ ಜೋರಾಗಿ ಮಳೆ ಬಂದಿತ್ತು. ನಮ್ಮಮ್ಮವರೆಲ್ಲ ಬೇಗ ಬೇಗ ಬನ್ನಿರಿ ಅಂತ ಮುಂದೆ ಮುಂದೆ ಹೋಗ್ತಾಯಿದ್ರು. ಇಲ್ಲಿ ರಾಮಣ್ಣ ಶೆಟ್ಟಿ ಪಾರ್ಕ್ ಅಂತ ಇದೆ, ಅಲ್ಲಿ ಗೌರಮ್ಮನ ಕೂರಿಸ್ತಾರೆ, ತುಂಬ ಫೇಮಸ್ ಅದು. ಶಿವಮೊಗ್ಗದಲ್ಲಿರೋ ಹೆಣ್ಮಕ್ಳೆಲ್ಲ ಕೂಡ ಈ ದೇವಸ್ಥಾನಕ್ಕೆ ಬಂದು ಬಾಗ್ಣನ ಕೊಟ್ಬಿಟ್ಟು ಹೋಗ್ತಾರೆ, ಅಂದರೆ ಮಡ್ಲಕ್ಕಿನ ಕೊಟ್ಬಿಟ್ಟು ಹೋಗ್ತಾರೆ. ಇಲ್ಲಿನ ಗೌರಮ್ಮ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆಯೂ ಗೌರಮ್ಮನ ಕೂರಿಸ್ತಾರೆ, ಆದರೆ ಈ ಗೌರಮ್ಮ ಮಾತ್ರ ತುಂಬ ಅಂದರೆ ತುಂಬಾ ಸ್ಪೆಷಲ್ಲು. ನಾವು ಕೂಡ ಅಮ್ಮನಿಗೆ ಪೂಜೆ ಮಾಡಿಸಿ ಮಡ್ಲಕ್ಕಿನೆಲ್ಲ ಕೊಟ್ಬಿಟ್ಟು ಒಂದು ಐದಾರು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋಣ ಅಂತ ಕೊಡ್ತಾಯಿದ್ದೀವಿ. ನನ್ನ ತಮ್ಮನ ಹೆಂಡತಿ ಕೊಡ್ತಾ ಇದ್ದಾಳೆ, ನಮ್ಮಮ್ಮ ಮತ್ತು ನಾನು ಅವಳಿಗೆ ಹೆಲ್ಪ್ ಮಾಡ್ತಾಯಿದ್ದೀವಿ. ಐದಾರು ಜನ ಅಂತ ಹೇಳಿ ಜಾಸ್ತಿ ಜನನೇ ಆಗೋದ್ರು, ಯಾಕಂದರೆ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ ಅಂತ ಅಂದರೆ ಪ್ರತಿಯೊಬ್ಬರು ಬಂದು ತೊಗೊಳ್ತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಜನನೇ ಆಗೋಗ್ಬಿಟ್ರು.
ಕೊನೆಯಲ್ಲಿ ನಾನು ತೊಗೊಳ್ತಾ ಇದ್ದೆ, ನನ್ನ ಮಗಳು ಅದನ್ನೇ ಅಬ್ಸರ್ವ್ ಮಾಡ್ತಾಯಿದ್ಲು, ನಮ್ಮ ಅತ್ತೆ ಯಾಕೋ ನನಗಿಟ್ಟಿಲ್ಲ, ನಮ್ಮ ಅಮ್ಮಂಗೆ ಇಡ್ತಾ ಇದ್ದಾರೆ ಅಂತ. ಲಾಸ್ಟಿಗೆ ಅವಳಿಗೂ ಹಚ್ಬಿಟ್ಟು ಮುದ್ದು ಮಾಡಿದ್ದಾಯಿತು. ಇಲ್ಲಾಂದರೆ ಬೈತಾಳೆ, ಇಲ್ಲಾಂದರೆ ಸಿಟ್ಟು ಮಾಡ್ಕೋತಾಳೆ ಅವ್ರ ಅತ್ತೆ ಮೇಲೆ ಅವಳು. ರಾಮಣ್ಣ ಶೆಟ್ಟಿ ಪಾರ್ಕ್ನಲ್ಲಿ ದೊಡ್ಡ ಗಣಪತಿ ಇಡ್ತಾರೆ, ನೋಡೋಣ ಅಂತ ಕಾದರೆ ಅಲ್ಲಿನೂ ಇಟ್ಟೇ ಇರಲಿಲ್ಲ. ಇನ್ನು ಆಗ್ತಾನೆ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ನೋಡಿ ಈಗೇನು ನೋಡ್ತಾ ಇದ್ದೀರಲ್ಲ ಅದೇ. ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಬಸವಣ್ಣನ ದೇವ್ರ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲೂ ಕೂಡ ಗೌರಮ್ಮ ಹಾಗೆ ಗಣಪತಿನ ಕೂರಿಸಿದ್ರು. ಹಬ್ಬದ ದಿನ ಒಂದಿಷ್ಟು ಗಣಪತಿಗಳನ್ನು ನೋಡಬೇಕು ಅಂತ ಇರುತ್ತೆ. ನಾವು ಕೂಡ ಸುಮಾರು ಒಂದು ಐದಾರು ಗಣಪತಿಗಳನ್ನು ನೋಡಿದ್ದೀವಿ ಹಬ್ಬದ ದಿನ. ಗಣಪತಿ ಗೌರಮ್ಮನೆಲ್ಲ ನೋಡಿಕೊಂಡು ನೆಕ್ಸ್ಟು ಸೀದಾ ಅಮ್ಮನ ಮನೆಗೆ ಬಂದ್ವಿ. ಅಲ್ಲಿ ಮನೆ ಎದುರುಗಡೆನೇ ಗಣಪತಿ ಇಟ್ಟಿದ್ರು. ಎಲ್ಲ ನನ್ನ ಮಗನ ಫ್ರೆಂಡ್ಸೇ ಡೊಳ್ಳು ಬಾರಿಸ್ತಾ ಇದ್ರಲ್ಲಿ. ಮಳೆ ಅಂತಲೂ ನೋಡ್ದಲ್ಲೇ ಡೊಳ್ಳು ಬಾರಿಸ್ತಾನೇ ಇದ್ರು.
ಪುಳಿಯೋಗರೆ ಹಾಕಿಸ್ಕೊಂಡು ಮನೆಗಾರು ಹೋಗು, ಸುಮ್ ಚೆಲ್ಕಂತೀಯ.
ಇಲ್ಲಿ ಸುಮಾರು ಒಂದು 5 ವರ್ಷದಿಂದ ಗಣಪತಿ ಕೂರಿಸ್ತಾ ಇದ್ದಾರೆ. ಅಂದರೆ ಅಮ್ಮನ ಮನೆ ಎದುರುಗಡೆನೇ ಇರೋದು. ಮೊದಲನೇ ವರ್ಷ ನನ್ನ ಮಗ ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಸೇರಿ ಇಟ್ಟಿದ್ರು ಇಲ್ಲಿ.
ಏನರ ಮುಗೀತಾ ಹಬ್ಬ? ಹಾಂ, ಡೊಳ್ಳು ಸಖತ್ತಾಗಿ ಹೊಡೆದ್ರಿ ಮಾತ್ರ.
ಇನ್ನ ಹೊಡಿತೀನಿ ಈಗ. ನೀವು ಹೊಡಿತೀರಿ ನೋಡ್ರಿ.
ಇಲ್ಲ, ಹೌದಾ?
ತೋರ್ಸ್ರಿ, ಯಾರಿಗೆ ತೋರಿಸ್ತಿದ್ದೀರಾ?
ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ಇವರೆಲ್ಲ ನನ್ನ ಮಗನ ಫ್ರೆಂಡ್ಸು. ವೀಡಿಯೋ ಮಾಡ್ತೀನಿ ಅಂದಿದ್ದಕ್ಕೆ ಓಡ್ ಹೊರಟೋದ್ರು.
ಬನ್ರಿ ಇಲ್ಲಿ, ಯಾಕೆ?
ಬಾಬಿ ಬಾಯ್ ಏನೋ ಕರೀತಾರೆ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಬೇರೆ ಏನು ಮಾಡ್ತಾ ಇಲ್ಲ. ಎಂಟಾ? ಎಲ್ಲಿ ನಿನ್ನ ತಂಗಿ?
ಮನೇಲಿ.
ಹ್ಞೂ, ನಿನ್ನ ಫ್ರೆಂಡ್ ಮಾತಾಡ್ಸಿಲ್ಲ, ಸಾತ್ವಿಕ್ ಬಂದಿದ್ದಾನೆ, ಮಾತಾಡಿಸ್ತಾ?
ಕಾಣಿಸ್ಲೇ ಇಲ್ಲ ಅವನು.
ಕಾಣಿಸ್ಲಿಲ್ವಾ?
ನಿನ್ನ ಫ್ರೆಂಡನ್ನ ಮಾತಾಡಿಸ್ತೇನೋ ಅಂತ ಕೇಳ್ತಾ ಇದ್ದೆ. ಇಲ್ಲ, ಅವ್ನು ಕಾಣಿಸ್ಲೇ ಇಲ್ಲ, ಮಾತಾಡ್ಸಿಲ್ಲ ಇನ್ನೂ ಅಂತ ಹೇಳ್ತಾ ಇದ್ದ.
ಬರ್ತಾರೆ.
ಹಾಂ, ಫಸ್ಟ್ ಬಾರಿಸ್ರಿ, ಕೊಡ್ತೀನಿ.
ಅವ್ರು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಕೊಡ್ಬೇಕು. ಹ್ಞೂ ಆಯ್ತು. ನಿಜ ಕೊಡ್ಬೇಕು.
ಹ್ಞೂ, ಆಯಿತು.
ಚೆನ್ನಾಗಿ ತಿನ್ನು, ಚೆನ್ನಾಗಿ ತಿನ್ನು.
ಇನ್ನೊಂದ್ಸಲಿ ಡೊಳ್ಳು ಬಾರಿಸ್ತಾರೆ, ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಕೊಡಿ ಆಂಟಿ ಅಂತ ಕೇಳ್ದ. ಸರಿ ಆಯ್ತು ಕೊಡ್ತೀನಿ ಅಂತ ಹೇಳಿ ಹೊರಟೋದ್ರು ಅವರು. ಇದು ನಮ್ಮಪ್ಪನ ಪುಟಾಣಿ ಅಂಗಡಿ. ಇಲ್ಲಿ ಗಣಪತಿನ ಒಂದೇ ದಿನ ಇಟ್ಟಿದ್ದರು. ಯಾವಾಗಲೂ 3 ದಿನ ಇಡ್ತಾಯಿದ್ರು. 3 ದಿನ ಇಟ್ಟು ತುಂಬ ಚೆನ್ನಾಗೇ ಈ ಗೇಮ್ಸ್ ಅಂತೆ, ರಂಗೋಲಿ ಸ್ಪರ್ಧೆ ಅಂತೆ, ಅದು ಇದು ಎಲ್ಲ ಮಾಡ್ತಾಯಿದ್ರು. ಅವ್ರಿಗೇನೋ ಎಮರ್ಜೆನ್ಸಿ ಸ್ವಲ್ಪ ಕೆಲಸ ಇದ್ದಿದ್ದಕ್ಕೆ ಒಂದೇ ದಿನಕ್ಕೆ ಬಿಡ್ತಾ ಇದ್ದಾರೆ. ಮಳೆ ಮಾತ್ರ ತುಂಬ ಮಳೆ ಬರ್ತಾಯಿತ್ತು. ಆ ಮಳೆನಲ್ಲೂ ಪಟಾಕಿ ಹಚ್ಚಿದ್ರು. ಅದೇನು ಹತ್ಕೊಳ್ಳುತ್ತೋ ಇಲ್ಲೋ ಅನ್ನೋ ಅಷ್ಟರಲ್ಲಿ ಬಡ ಬಡ ಅಂತ ಅಂದು ಈ ಕಡೆ ಮುಖಕ್ಕೆ ಸಿಡಿದ್ಬಿಡ್ತು. ಆದರೂ ಹಬ್ಬದ ದಿನ ಈ ವರ್ಷ ತುಂಬ ಅಂದರೆ ತುಂಬ ಮಳೆ ಇತ್ತು. ನಮಗಂತೂ ನಿದ್ದೆ ಇಲ್ದಿದ್ದಕ್ಕೂ ಟ್ರೈನಲ್ಲಿ ಜರ್ನಿ, ಬಸ್ಸಲ್ಲಿ ಜರ್ನಿ, ಮತ್ತೆಲ್ಲ ಸುತ್ತಾಡಿದ್ದಕ್ಕೆ ಎಲ್ಲ ಸಖತ್ತು ಹೆವಿ ಅಂದರೆ ಹೆವಿ ತಲೆನೋವ್ತಾಯಿತ್ತು. ಅಪ್ಪ ಯಾವಾಗಪ್ಪ ಮಲ್ಕೊಂಡ್ರೆ ಸಾಕಾಗೋಗಿತ್ತು. ಗಣಪತಿಗೆ ಪಟಾಕಿ ಹೊಡೆದು ಪೂಜೆ ಎಲ್ಲ ಮಾಡಿ ಆಟೋನಲ್ಲಿ ಗಣಪತಿನ ಕಳಿಸಿದ್ದಾಯಿತು. ಇಲ್ಲಿ ನಮ್ಮಪ್ಪ ನನ್ನ ಮಗಳಿಗೆ ಎತ್ಕೊಂಡು ಮುದ್ದು ಮಾಡ್ತಾ ಇದ್ದಾರೆ. ಅವಳಿಗೂ ಅಷ್ಟೇ, ಅವ್ರ ತಾತ ಅಂದರೆ ತುಂಬ ಇಷ್ಟ. ಯಾರಿಷ್ಟ ಅಂತ ಅಂದರೆ ತಾತ ಅಷ್ಟೇ ಹೇಳೋದವಳು. ನನಗಂತೂ ಯಾವ ಊಟನೂ ಬೇಡ ಆಗಿತ್ತು, ಏನೂ ಬೇಡ ಆಗಿತ್ತು. ಫಸ್ಟ್ ಹೋಗಿ ಮಲ್ಕೊಂಡ್ರೆ ಸಾಕಾಗಿತ್ತು. ಅಷ್ಟಂದರೆ ಅಷ್ಟು ತಲೆನೋವ್ತಾ ಇತ್ತು.
ಖಾಲಿ ಹೊಟ್ಟೆನಲ್ಲಿ ಮಲಗಬಾರ್ದು ಅಂತ ಅಂದು ಎಷ್ಟು ಬೇಕೋ ಅಷ್ಟು ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದು ಕುತ್ಕೊಂಡೆ. ಹಬ್ಬ ಅಲ್ವಾ, ಮನೇಲಲ್ಲಿ ಬೇಜಾರಾಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ. ನನ್ನ ಮಗಳೇ ಎಲ್ಲರಿಗೂ ಎಲೆ ನೀರು ಎಲ್ಲ ಇಡ್ತಾಯಿದ್ಲು. ಅವಳಿಗೇನೋ ಅದರಲ್ಲಿ ಖುಷಿ, ಎಲೆ ಎಲೆ ಇಡೋದಕ್ಕೆ, ನೀರು ಕೊಡೋಕ್ಕೆ, ಬೇರೆ ಊಟ ಎಲ್ಲ ಬಡಿಸೋದಕ್ಕೆ ಖುಷಿ ಅವಳಿಗೆ. ನಮ್ಮ ಅಪ್ಪಂಗೆ ಈ ಕಡೆ ಬಾ ಸ್ವಲ್ಪ ಅಂತ ಕರೀತಾ ಇದ್ದೆ, ವೀಡಿಯೋ ಕಾಣಿಸಲ್ಲ ಅಂತ. ನಮ್ಮಪ್ಪ ಅದನ್ನು ವೀಡಿಯೋ ಮಾಡ್ಕೊಡ್ತೀಯ ಅಂತ ಬೈತಾಯಿದ್ರು.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಚಿನ್ನಯ್ಯಗೆ ಇಂದು ಕೂಡ ಎಸ್ಐಟಿ
ಏ ಬಾಡೆ
ಒಂದು ಒಂದೇ ಒಂದೇ ಒಂದು
ಮೆಡಿಕಲ್ ಟೆಸ್ಟ್ ಮಾಡಿಸಿದ್ದಾರೆ. ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದು
ಕೊಡು, ಇನ್ನೊಂದು ಇಡು ಮಮ್ಮಿಗೆ ಆಮೇಲೆ.
ಬೇಡ ಬೇಡ, ಬೇಕಾದ್ರೆ ಹಾಕ್ಸ್ಕೊತೀನಿ.
15 ನಿಮಿಷ ಆರೋಗ್ಯ ತಪಾಸಣೆ ಮಾಡಲಾಗಿದೆ.
ನಾನು ಎಷ್ಟು ಇಟ್ಕೊಂಡಿದ್ನೋ ಅಷ್ಟೇ ಹಾಕ್ಬೇಕು. ಎಷ್ಟು ಬೇಕೋ ಅಷ್ಟು.
ನೀನು ಹಾಕಳಮ್ಮ.
ಕಣ್ಣೀರು ಹಾಕಿದ್ದಾರೆ.
ಅದೊಂದು ಲೋಟ ನೀರು ಕೊಡಮ್ಮ ಈ ಕಡೆ.
ಸುಳ್ಳು ಹೇಳಿತರ ಹಿಂದಿರುವವರ ಹೆಸರನ್ನ ಬಾಯ್ಬಿಟ್ಟಿದ್ದು, ಹೀಗಾಗಿ ಸುಜಾತ ಬೆನ್ನ ಹಿಂದೆ ಅವರಿಗೂ ಕೂಡ ಸಂಕಷ್ಟ ಶುರುವಾಗಿದೆ.
ಕೊಡು ಚೊಂಬು. ನಿಧಾನ ಇಲ್ಲಿಡು.
ಬಗ್ಗಿಡು. ಏ ಅಲ್ಲೇ ಯಾಕೆ ಇಟ್ಕೊಂಡಿದ್ಯಾ ಮತ್ತೆ?
ಬುರುಡೆ ಬಗ್ಗೆ ವಿವರಿಸ್ತಿರೋ ಎಸ್ಐಟಿ ಷಡ್ಯಂತ್ರ
ಮೂತಿ ನೋಡು, ಮೂತಿ ಅಲ್ಲಿ
ಆ ಕಡೆ
ಸೋಕೆ.
ಎಳ್ಕೊಂಬ ಇಲ್ಲಿ ಎಲ್ಲೇ ನಾನು.
ಸ್ವಲ್ಪ ಹೋಳಿಗೆ.
ಈ ಕಡೆ ಎಳೆದು ಬಿಡು ಎಲೆ ಶ್ವೇತಾ.
ಬಿಡಪ್ಪ.
ಈ ಕಡೆ
ಬಾ.
ದಾಟು ಬೇಡ.
ಈ ಕಡೆ ಬಾ, ಹಿಂದೆಯಿಂದ ಬಾ.
ಈ ಕಡೆ ಹಾಕ್ ಬಾ, ಇಲ್ಲಿ ನನ್ನ ಕಡೆಯಿಂದ ಈ ಕಡೆ ಹಾಕ್ ಬಾ. ಇಲ್ಲಿ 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 ಬಾ.
ತಗೋ.
ಕೂತ್ಕೋ.
ಹೋಳಿಗೆ ಹಾಕ್ಸ್ಕೊಳ ಅಮ್ಮು. ಸ್ವಲ್ಪ ಸತ್ವಿ, ನೀನು ಹಾಕ್ಸ್ಕೊಳ.
ಅರ್ಧ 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 ಅರ್ಧ. ಮತ್ತೆ ಆ ಕಡೆ ಹೋಗ್ತೀಯ ನೀನು.
ಏನ್ ಬೇಕು ಹೇಳು.
ಷಡ್ಯಂತ್ರ ಬಯಲಾಗಿದ್ದು
ನೀನೇನು ಇಡ್ಬೇಕು?
ಮೊಸರು ಬೇಕಾ?
ಎಸ್ಐಟಿ ಅಧಿಕಾರಿಗಳ ತನಿಖೆಯಲ್ಲಿ ಬಯಲಾಗಿದೆ.
ಮೊಸರು ಮೊಸರು ಹಾಕ,
ಈ ಹಿಂದೆ ದಾಖಲಾಗಿದ್ದ ಪ್ರಕರಣವೊಂದು
ಮೊಸರು ಬಜ್ಜಿ ಇಲ್ಲ, ಮೊಸರು.
ಚೂರು ಮೊಸರು ಹಾಕ.
ಕಪೋಲಕಲ್ಪಿತ ಷಡ್ಯಂತ್ರ ಅಂತ ಎಸ್ಐಟಿ ನ್ಯಾಯಾಲಯಕ್ಕೆ
ಹ್ಞೂ,
ಅದೇನ್ ಇವತ್ತು ಮೊಸರು
ಅಭಿಪ್ರಾಯ ಹೇಳಿದೆ.
ಮೊಸರಿಲ್ಲ ಖಾಲಿ.
ಕೇಳ್ತಾ ಇದ್ದೀರಾ?
ಷಡ್ಯಂತ್ರದ ಸತ್ಯ ಕಕ್ಕುತ್ತಿದ್ದಂತೆ ದೂರುದಾರ ನಾಯಕ್ ಪ್ರಕರಣದ A1 ಆಗಿದ್ದಾನೆ.
ನೀನು ತಿನ್ನಮ್ಮ.
ಹೋಳಿಗೆ ಹಾಕ್ಸ್ಕೊಳ್ಳಿರಪ್ಪ.
ಚಿನ್ನಯ್ಯನ ಬಂಧನದ ಮಾಹಿತಿಯನ್ನ ಕೋರ್ಟ್ಗೆ ತಿಳಿಸಿರುವ ಎಸ್ಐಟಿ 10 ಸೆಕ್ಷನ್ಗಳನ್ನ ಸೇರಿಸಿದ್ದಾರೆ.
ಬೋಂಡ ಏನು ಹಾಕ್ಸ್ಕೊಂಡಿಲ್ಲ ನೀನು?
ಸುಳ್ಳು ಸಾಕ್ಷಿ, ಕೃತಕ ದಾಖಲೆ,
ಹಾಕ್ಸ್ಕೊಂಡಿದ್ದೀನಿ.
ಹೋಳಿಗೆ.
ಸಾಕ್ಷಿ ನಾಶ ಸೇರಿದಂತೆ ಹಲವು ಗಂಭೀರ ಆರೋಪಗಳ ಸೆಕ್ಷನ್ಗಳನ್ನ ಹಾಕಿದ್ದಾರೆ.
ನಮ್ಮಮ್ಮ ಅದ್ಯಾಕೆ ಹಾಕ್ಸ್ಕೊಂಡಿಲ್ಲ, ಇದ್ಯಾಕೆ ಹಾಕ್ಸ್ಕೊಂಡಿಲ್ಲ, ಹೋಳಿಗೆ ಹಾಕ್ಸ್ಕೊ ಹಾಕ್ಸ್ಕೊ ಅಂತ ಹೇಳ್ತಾನೆ ಇದ್ದರು. ನನಗೆ ಯಾವುದು ಬೇಡ ಆಗೋಗಿತ್ತು.
ಒಟ್ಟಿನಲ್ಲಿ ಟೆಂಪಲ್ ರನ್ಗೋಸ್ಕರ ಬೆಂಗಳೂರಿನಿಂದ ಶಿವಮೊಗ್ಗದವರೆಗೂ bike run, train run, bus run, auto run ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು.